ಕಾಮತುರಣಂ ನ ಲಜ್ಜಃ ನ ಭಯಂ ಎಂಬ ಮಾತಿದೆ. ಅದೇ ರೀತಿ ಇಲ್ಲೊಬ್ಬ ಕಾಮ ಪಿಶಾಚಿಯ ಪೈಶಾಚಿಕ ಕೃತ್ಯಕ್ಕೆ ಸಿಲುಕಿ ಮಹಿಳೆಯರು, ಶಾಲಾ ವಿದ್ಯಾರ್ಥಿಗಳು ನಲುಗಿ ಹೋಗಿದ್ದಾರೆ. ಈತ ಮಾಡಿರುವ ಕೆಲಸಕ್ಕೆ ಸಂತ್ರಸ್ತರು ಕಣ್ಣೀರಿನಲ್ಲಿ ಕೈತೊಳೆಯುತ್ತಿದ್ದಾರೆ. ಹಾಗಿದ್ರೆ ಯಾರು ಆ ಕಾಮುಕ ಅಂತೀರಾ? ಈ ಸ್ಟೋರಿ ನೋಡಿ. Davanagere ಜಿಲ್ಲೆಯ ಚನ್ನಗಿರಿ ಪಟ್ಟಣದಲ್ಲೊಬ್ಬ ಕಾಮಪಿಶಾಚಿ. ಮೆಡಿಕಲ್ ಸ್ಟೋರ್ ಮಾಲೀಕ ಅಮ್ಜಾದ್ನ ಪೈಶಾಚಿಕ ಕೃತ್ಯ. ಇಪ್ಪತ್ತು ಮಂದಿಯ ವಿಡಿಯೋ ಸಂಗ್ರಹಿಸಿಕೊಂಡಿದ್ದ ಅಮ್ಜಾದ್. ಈ ಫೋಟೋದಲ್ಲಿರೋ ವ್ಯಕ್ತಿಯ ಹೆಸರು ಅಮ್ಜಾದ್. Davanagere ಜಿಲ್ಲೆಯ ಚನ್ನಗಿರಿ ಪಟ್ಟಣದಲ್ಲಿ ಅಮರ್ ಎಂಬ ಮೆಡಿಕಲ್ ಸ್ಟೋರ್ ಇಟ್ಟುಕೊಂಡಿದ್ದ. ಅಮ್ಜಾದ್ನ ಕೃತ್ಯಕ್ಕೆ ಇಡೀ ಚನ್ನಗಿರಿ ಪಟ್ಟಣವೇ ಬೆಚ್ಚಿ ಬಿದ್ದಿದೆ. ಹೌದು, ಐವತ್ತೊಂಬತ್ತು ವರ್ಷದ ಅಮ್ಜಾದ್ ಮೆಡಿಕಲ್ ಶಾಪ್ಗೆ ಬರುತ್ತಿದ್ದ ಮಹಿಳೆಯರ, ಹುಡುಗಿಯರ ವಿಡಿಯೋಗಳನ್ನ ಮೊಬೈಲ್ನಲ್ಲಿ ಚಿತ್ರೀಕರಿಸಿ ಅವರನ್ನ ತನ್ನತ್ತ ಸೆಳೆಯುತ್ತಿದ್ದನಲ್ಲದೆ ಅವರೊಟ್ಟಿಗೆ ಕಾಮಕೇಳಿ ನಡೆಸುತ್ತಿದ್ದ. ಇಷ್ಟಕ್ಕೆ ಸುಮ್ಮನಾಗದ ಅಮ್ಜಾದ್ ಅವುಗಳನ್ನ ಚಿತ್ರೀಕರಿಸಿ ಸಂಗ್ರಹಿಸಿಟ್ಟುಕೊಳ್ಳುತ್ತಿದ್ದ. ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮಹಿಳೆಯರ ಇನ್ನೂರಕ್ಕೂ ಹೆಚ್ಚು ವಿಡಿಯೋಗಳನ್ನ ವಿಕೃತ ಕಾಮಿ ಅಮ್ಜಾದ್ ಮಾಡಿ ಇಟ್ಟುಕೊಂಡಿದ್ದನಂತೆ. ಹೌದು, ಜನವರಿ ಮೂವತ್ತರಂದು ಚನ್ನಗಿರಿ ಪೊಲೀಸರು ಪೋಕ್ಸೋ ಪ್ರಕರಣ ದಾಖಲಿಸಿಕೊಂಡಿದ್ದು, ಯಾರೋ ಒಬ್ಬ ವ್ಯಕ್ತಿ ಬಾಲಕಿಯನ್ನ ಬಲವಂತವಾಗಿ ಅತ್ಯಾಚಾರ ಮಾಡುತ್ತಿದ್ದ ವಿಡಿಯೋವನ್ನ ಚಿತ್ರೀಕರಿಸಿ ಅದನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದು, ಈ ಬಗ್ಗೆ ತನಿಖೆ ಕೈಗೊಂಡ ಪೊಲೀಸರು ಪ್ರಕರಣ ಸಂಬಂಧ ಅಮ್ಜಾದ್ನನ್ನ ದಸ್ತಗಿರಿ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ.
ಈಗ ಅಶ್ಲೀಲ ವಿಡಿಯೋ ಬಗ್ಗೆ ನಾನು ಈಗಾಗಲೇ ನಿಮಗೆ ಹೇಳಿದೆ. ಯಾವುದೇ ಈ ಥರ ಅಶ್ಲೀಲ ವಿಡಿಯೋ ಮಹಿಳೆಯರ ಪ್ರೈವೇಸಿಯನ್ಗೆ ತೊಂದರೆ ಆಗೋ ರೀತಿಯಾಗಿ ಇರ್ಬೋದು, ಅವರ ಧಕ್ಕೆ, ಅವರ ಡಿಗ್ನಿಟಿಗೆ ಧಕ್ಕೆ ತರುವಂಥದ್ದಾಗಿರ್ಬೋದು, ಯಾವುದೇ ಈ ಥರ ವಿಡಿಯೋಸ್ಗಳನ್ನ ಅವರು ಅವರ ಮೊಬೈಲ್ನಲ್ಲಿ ಅಥವಾ ಯಾವುದೇ ರೀತಿಯಾದ ಎಲೆಕ್ಟ್ರಾನಿಕ್ ಡಿವೈಸಸ್ನಲ್ಲಿ ಇಟ್ಕೊಳ್ಳುವಂಥದ್ದು, ಸ್ಟೋರ್ ಮಾಡುವಂಥದ್ದು ಅಥವಾ ಬೇರೆಯವ್ರಿಗೆ ಶೇರ್ ಮಾಡುವಂಥದ್ದು ಇದನ್ನು ಕೂಡ ಮಾಡಬಾರದು. ಆ ಥರದ್ದು ಏನಾದರೂ ತಮ್ಮ ಬಳಿಯಲ್ಲಿದ್ದರೆ, ಆ ಥರ ಏನಾದರೂ ತಮ್ಮ ನಮಗೆ ಪೊಲೀಸವರ ಗಮನಕ್ಕೆ ತಗೊಂಡ್ರೆ ಅದ್ರ ಬಗ್ಗೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ತೀವಿ. ತಾವು ಅದನ್ನು ಸ್ಟೋರ್ ಮಾಡ್ಕೊಳ್ಳೋದಾಗಿರ್ಬೋದು, ಬೇರೆಯವ್ರಿಗೆ ಕಳಿಸೋದಾಗಿರ್ಬೋದು, ಅದು ಕೂಡ ಕಾನೂನಿನ ಅಡಿಯಲ್ಲಿ ಅಪರಾಧ ಆಗಿದೆ. ಹಾಗಾಗಿ ದಯವಿಟ್ಟು ಸಾರ್ವಜನಿಕರು ಯಾರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ತಿಳ್ಕೊಳ್ಬೇಕು. ಅದನ್ನು ಮಾಡಿದರೆ ಕೂಡ ಅವ್ರನ್ನೂ ಕೂಡ ನಾವು ಅಪರಾಧಿಗಳು ಅಂತ ಹೇಳಿ ಮಾಡಬೇಕಾಗ್ತದೆ. ಸೊ ಹಾಗಾಗಿ ಆ ಥರದ್ದು ಏನಾದರೂ ಇದ್ದರೆ ನಮ್ಮ ಗಮನಕ್ಕೆ, ಪೊಲೀಸ್ ಠಾಣೆಯ ಗಮನಕ್ಕೆ ತರಬಹುದು.
Davanagere ಯ ದೇವರಾಜರಸ್ ಬಡಾವಣೆಯ ಅಮ್ಜದ್ ಚನ್ನಗಿರಿ ಪಟ್ಟಣದಲ್ಲಿ ಮೆಡಿಕಲ್ ಶಾಪ್ ಇಟ್ಟುಕೊಂಡಿದ್ದ. ಈತನ ಕಾಮತೃಷೆಗೆ ಸಾಕಷ್ಟು ಜನ ಮಹಿಳೆಯರು ಬಲಿಯಾಗಿ ಹೋಗಿದ್ದಾರೆ. ಅಮ್ಜದ್ ಮಹಿಳೆಯರೊಂದಿಗೆ ನಡೆಸಿದ ಕಾಮಕೇಳಿಯನ್ನು ವಿಡಿಯೋ ಮಾಡಿ ಇಟ್ಟುಕೊಂಡಿದ್ದ. ಅಷ್ಟೇ ಅಲ್ಲದೆ ಹಿಂದೂ ಮಹಿಳೆಯರನ್ನೇ ಈತ ಟಾರ್ಗೆಟ್ ಮಾಡುತ್ತಿದ್ದ ಎನ್ನಲಾಗುತ್ತಿದೆ. ಇದೀಗ ಅಮ್ಜದ್ನ ಕೃತ್ಯದಿಂದ ಇಡೀ ಚನ್ನಗಿರಿ ಪಟ್ಟಣವೇ ಬೆಚ್ಚಿ ಬಿದ್ದಿದ್ದು, ವಿವಿಧ ಹಿಂದೂಪರ ಸಂಘಟನೆಗಳು ಚನ್ನಗಿರಿ ಬಂದ್ ಕರೆ ನೀಡಲು ಮುಂದಾಗಿದ್ದಾರೆ.
ನಮಗೆ ಒಂದು ಅಬ್ಸೀನ್ ವಿಡಿಯೋ ಇರುವಂತಹ ವಿಡಿಯೋ ಕ್ಲಿಪ್ಪಿಂಗ್ ಇರುವ ಬಗ್ಗೆ ಸಿಕ್ಕಿ ತಂದು ಠಾಣೆಗೆ ಕೊಟ್ಟಿದ್ದಾರೆ, ಸಿಕ್ಕಿದೆ. ಅದ್ರ ಬಗ್ಗೆ ನಾವು ಈಗಾಗಲೇ ವೆರಿಫೈ ಮಾಡಿದ್ದೀವಿ. ಆ ಅಶ್ಲೀಲ ವಿಡಿಯೋ ಬಗ್ಗೆ ವೆರಿಫೈ ಮಾಡಿ ಅದ್ರ ಬಗ್ಗೆ ಸೋಮೋಟಿವ್ ಕೇಸಸನ್ನು ಕೂಡ ನಮ್ಮ ಸೆನ್ ಪೊಲೀಸ್ ಠಾಣೆ ಠಾಣೆಯಲ್ಲಿ ದಾಖಲು ಮಾಡ್ಕೊಳ್ತಾ ಇದ್ದೀವಿ. ಆ ಕೇಸ್ ಪ್ರಕರಣ ದಾಖಲಾದ ನಂತರ ತಮಗೆ ಸಂಪೂರ್ಣವಾದ ವಿವರ ಮತ್ತು ಮಾಹಿತಿಯನ್ನು ಅಕ್ಯೂಸ್ಡ್ ಬಗ್ಗೆ ಇರ್ಬೋದು, ಇನ್ನೂ ಈ ಥರ ಮಾಹಿತಿಯನ್ನು ನಾನು ಕಂಪ್ಲೀಟಾಗಿ ತಮಗೆ ಕೊಡ್ತೇನೆ.
ತುಂಬ ಜನರ ಜೊತೆ ವಿಡಿಯೋ ಚಾಟ್.
ಅದನ್ನು ಕೂಡ ನಮಗೆ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಫಸ್ಟು ಪ್ರಕರಣವನ್ನು ದ ಅದು ಕೂಡ ನಮ್ಮ ಗಮನಕ್ಕೆ ಬಂದಿರ್ತದೆ ಈಗ. ಬಟ್ ನಾನೀಗ ಫಸ್ಟು ಪ್ರಕರಣವನ್ನು ದಾಖಲು ಮಾಡಿದ ನಂತರ ಅದ್ರ ಬಗ್ಗೆ ಎಲ್ಲ ವೆರಿಫೈ ಮಾಡಿ ಫರ್ದರ್ ಅವ್ರು ಏನು ಹೇಳ್ತಾ ಇದ್ದಾರೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ಪರಿಶೀಲನೆ ಮಾಡ್ತೇವೆ. ಸೊ ಅದಕ್ಕೋಸ್ಕರನೇ ಅಂತ ಹೇಳಿ ನಮ್ಮ D Y S P S N ಮಹಿಳಾ ಅಧಿಕಾರಿ ಇರೋದ್ರಿಂದ ಅವ್ರಿಗೆ ಪದ್ಮಶ್ರೀ ಗುಂಜಿಕರ್ ಅವ್ರಿಗೆ ತನಿಖೆಗೆ ಕೂಡ ನಾನು ನೆಕ್ಸ್ಟು ಮಾಡಲಿಕ್ಕೆ ಹೇಳಿದ್ದೇನೆ. ಫಸ್ಟು ಪ್ರಕರಣವನ್ನು ನಾವು ಸೆನ್ಸ್ ಪೊಲೀಸ್ ಠಾಣೆಯಲ್ಲೇ ದಾಖಲು ಮಾಡ್ತೇವೆ.
ಆ ಅಕ್ಯೂಸ್ಡ್ ಒಬ್ತಿದ್ದಾರೆ ಮೇಡಮ್.
ಹ್ಞೂ
ಆ ಪತ್ನಿನೇ ಸಂಜೆಗೆ ಏನೋ ಇನ್ನೊಂದು ಸಾರಿ ಕೊಟ್ಟಿದ್ರು ಸ್ಟೇಷನಲ್ಲಿ ಅಂತ ಏನೋ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ.
ಅದ್ರ ಬಗ್ಗೆ ಎಲ್ಲ ನಾನು ಈಗ ವೆರಿಫೈ ಮಾಡ್ತಾ ಇದ್ದೀನಿ. ಫಸ್ಟು ನಾನು ಈ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಅದ್ರ ಬಗ್ಗೆ ನಾನು ಅವ್ರ ಫ್ಯಾಮಿಲಿ ಮೆಂಬರ್ಸ್ ಬಗ್ಗೆನೂ ಕೂಡ ನಾನು ವೆರಿಫೈ ಮಾಡ್ತೀನಿ. ಅವ್ರಿಗೆಲ್ಲರಿಗೆ ನಾನು ಈಗ ಠಾಣೆಗೆ ಬರಲಿಕ್ಕೆ ಅವರು ಹೇಳಿದ್ದಾರೆ. ಒನ್ಸ್ ಪ್ರಕರಣ ದಾಖಲಾದಮೇಲೆ ಅವೆಲ್ಲ ಪ್ರಕ್ರಿಯೆಗಳನ್ನ ಕೂಡ ನಾನು ಮಾಡ್ತೀನಿ.
ಒಟ್ಟಿನಲ್ಲಿ ಅಮ್ಜದ್ನ ದುಷ್ಕೃತ್ಯಕ್ಕೆ ಸಾಕಷ್ಟು ಜನ ಮಹಿಳೆಯರು ಬಲಿಯಾಗಿದ್ದು, ಇನ್ನಾದರೂ ಮಹಿಳೆಯರು ಇಂಥವರಿಂದ ಎಚ್ಚರವಾಗಿರಲಿ ಎಂಬುದು one kannada news ಕಳಕಳಿಯಾಗಿದೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ Annesh M, one Kannada news, Davanagere.